ವರ್ಷದ ಪುರಾಣದ ಮುಕ್ತಾಯ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ನನ್ನ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಕಾಶಿನಾಥ ಮಹಾಸ್ವಾಮಿ ಪಾದರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ಮಾಡಿ ದಯಮಾಡಿಸಿರ್ತಕ್ಕಂಥ ಇನ್ನು ಮಾರ್ಗದರ್ಶಕರಾಗಿರ್ತಕ್ಕಂಥ ಪರಮ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮಿ ಪಾದರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ಆತ್ಮೀಯರು ಅನುಭಾವಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿ ಪಾದರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಆತ್ಮೀಯರು ಅನುಭಾವಿಗಳು ಆಗಿರ್ತಕ್ಕಂಥ ಪರಮ ಪೂಜ್ಯ ಕುಂದರಗಿಯ ಅಂಕಲಿಗೆಯ ಪರಮ ಪೂಜ್ಯ ಅಮರಸಿದ್ದೇಶ್ವರ ಮಹಾಸ್ವಾಮಿ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ತಮಗೆಲ್ಲರಿಗೂ ಕೂಡ ಒಂದು ತಿಂಗಳ ಪರ್ಯಂತರ ಬಹಳ ಅದ್ಭುತವಾಗಿರ್ತಕ್ಕಂಥ ಗರಗದ ಮಡಿವಾಳೇಶ್ವರ ಪುರಾಣವನ್ನು ಉಣಬಡಿಸಿರ್ತಕ್ಕಂಥ ಆತ್ಮೀಯರು ಅನುಭಾವಿಗಳಾಗಿರ್ತಕ್ಕಂಥ ನಮ್ಮವರೇ ಆದ ರುದ್ರಮಣಿ ದೇವರಲ್ಲಿ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿಥಿಗಳಾಗಿರ್ತಕ್ಕಂಥ ಹನುಮಂತ್ ಮಾಯನ್ಮರದ್ರವರೇ, ಶಶಿಧರ್ ದೇಸಾಯಿ ಅವರೇ, ಗುಗ್ವಾಡದಿಂದ ಆಗಮಿಸಿರ್ತಕ್ಕಂಥ ಹಿರಿಯರು ಅನುಭಾವಿಗಳಾಗಿರ್ತಕ್ಕಂಥ ರಾಯಪ್ಪ ಅಂದಾನಿ ಅವರೇ ಹಾಗೂ ದೇಸಾಯಿ ಅವರೇ, ಇಲ್ಲಿ ಭಾಗಿಗಳಾಗಿರ್ತಕ್ಕಂಥ ಗೋವಾಡ ಹಾಗೂ ಬಸರಿಗೆ ಎಲ್ಲ ಸಮಸ್ತ ಶರಣ ಬಂಧುಗಳೇ, ತಾಯಂದಿರೇ ಹಾಗೂ ಕೋಟೆ ಕಲ್ಲ ಗುಳೇದಗುಡ್ಡದ ಎಲ್ಲ ಸಮಸ್ತ ಶರಣ ಬಂಧುಗಳೇ, ತಾಯಂದಿರೇ, ಚಿಕ್ಕ ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ತಾವೆಲ್ಲ ನೂರ ಹದಿನೈದನೇ ವರ್ಷದ ಪುರಾಣ ಮಂಗಲೋತ್ಸವ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಗಳಾಗಿರ್ತಕ್ಕಂಥ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷನೂ ಕೂಡ ಬಹಳ ಸಾಂಗವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಶ್ರಾವಣ ಮಾಸದ ಕಾರ್ಯಕ್ರಮ ನೆರವೇರಿರ್ತಕ್ಕಂಥ ಪರಮ ಪೂಜ್ಯ ರುದ್ರಮಣಿ ದೇವರು ಬಹಳ ಅದ್ಭುತವಾಗಿ ತಮಗೆಲ್ಲರೂ ಕೂಡ ಗರಗದ ಮಡಿವಾಳೇಶ್ವರ ಪುರಾಣವನ್ನ ತಮಗೆಲ್ಲರೂ ಕೂಡ ಉಣಬಡಿಸಿದ್ದಾರೆ. ಪ್ರತಿ ದಿವಸನೂ ಕೂಡ ಅಲ್ಲಿದ್ರೂ ಕೂಡ ಇಲ್ಲಿ ಎಲ್ಲ ಸಮಾಚಾರಗಳನ್ನು ಕೂಡ ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ ನಾವು. ಬಹುಶಃ ನನಗನ್ಸಿದ್ದೇನು ಅಂತಂದ್ರೆ, ನಾನು ಆಮೇಲೆ ಬಂದೆ, ಎಷ್ಟು ಇಪ್ಪತ್ತ್ ಮೂರನೇ ತಾರೀಕೇನೋ ನಾನು ಬಂದೆ, ಅಲ್ಲಿಂದ ಗೋವಾಡದಿಂದ ಬಂದೆ. ನಾನು ಗೋವಾಡದಿಂದ ಬಂದು ನೋಡಿದೆ. ನಾನು ನಾನು ಪ್ರಾರಂಭದ ಸಂದರ್ಭದಲ್ಲಿ ಅಂದ್ರೆ ಪುರಾಣ ಹೇಳಬೇಕು, ಪುರಾಣದ ಮೀಟಿಂಗ್ ಕರೆದಾಗ ನಮ್ಮೆಲ್ಲ ಹಿರಿಯರು ಅದೇನು ಗೊತ್ತಾಗಿತ್ತು ಏನೋ ಗೊತ್ತಿಲ್ಲ, ಹಠಕ್ಕೆ ಬಿದ್ದಾಗ ಮಾಡಿದ್ರು. ಈ ಸಲ ನೀವ ಹೇಳ್ಬೇಕ್ರಿ, ಈ ಸಲ ನೀವ ಹೇಳ್ಬೇಕ್ರಿ, ಈ ಸಲ ನೀವ ಹೇಳ್ಬೇಕ್ರಿ, ನೀವ ಹೇಳ್ಬೇಕ್ರಿ. ಯಾಕಂದ್ರೆ ಹೋದ್ ಸರಿ ನಾನು ಹೇಳ್ತೀನಿ ಅಂತ ಹೇಳಿ ಹೇಳೋ ದಿವ್ಸ ಬೇರೆದವ್ರನ್ನ ತಂದು ಕುಂದಿರ್ಸಿದ್ದೆ ನಾನಿಲ್ಲಿ. ಬಹುಶಃ ಈ ವರ್ಷನೂ ಹಂಗ ಮಾಡ್ತಾರಂತ ಅನುಮಾನಕ್ಕೆ ಅವ್ರು ಹೇಳಬೇಕ್ರಿ ಹೇಳಬೇಕ್ರಿ ಅಂದ್ರೆ, ಅದಕ್ಕಿಂತ ಮೊದಲ ಮೀಟಿಂಗ್ ಮಾಡಿದ ಮರುದಿವ್ಸನೇ ಆಯ್ತು ನಾನೇ ಹೇಳ್ತೀನಿ ಪುರಾಣ ಅಂತ ಹೇಳಿದ್ದೆ ನಾನು, ಸೂಚನೆ ಹೇಳಿದ್ದೆ ನಾನು ಗೋವಾಡದವ್ರು ಈ ಸಲ ನೀವು ಹೇಳ್ಬೇಕ್ರಿ ಅಂದ್ರೆ. ಅಲ್ಲೊಂದು ಬಹಳ ದೊಡ್ಡ ಪ್ರಮಾಣದೊಳಗೆ ಮಲ್ಲಿಕಾರ್ಜುನ ದೇವಸ್ಥಾನ ಮತ್ತು ಭ್ರಮರಾಂಬಿಕ ದೇವಸ್ಥಾನವನ್ನ ಬಹಳ ಅದ್ಭುತವಾಗಿ ಕಲ್ಲಿನ ಶಿಲಾಮಂಟಪವನ್ನ ಅಲ್ಲಿ ಎಲ್ಲ ಭಕ್ತರು ಕಟ್ಸಿರ್ತಕ್ಕಂಥದ್ದು. ಅದರದ ಓಪನಿಂಗ್ ಅಂದ್ರೆ ಉದ್ಘಾಟನೆ ಮಾಡಬೇಕು, ಅದು ನಿಮ್ಮ ಪ್ರವಚನ ಆಗ್ಬೇಕು, ಬಹಳ ದೊಡ್ಡ ದೊಡ್ಡ ಜಗದ್ಗುರುಗಳು ಅಲ್ಲೆಲ್ಲರೂ ಕೂಡ ಬರ್ಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡು ಅವರು ತಯಾರಿ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾನು ಏನೋ ಏನೋ ಬೇರೆದವ್ರನ್ನ ಹಚ್ಚಿದ್ರ, ಯಾಕಂದ್ರ ಗೋವಾಡದವ್ರ ಬಗ್ಗೆ ನನಗೆ ಗೊತ್ತಿತ್ತು, ನನ್ನ ಮಾತು ಅವ್ರು ತೆಗೆದು ಹಾಕಂಗಿಲ್ಲ, ನಾನು ಹೇಳಿದ್ರೆ ಹ್ಞೂ ಅಂತಾರ ಅಂತಕ್ಕಂಥ ನನ್ನ ಮೇಲೆ ನನಗೆ ವಿಶ್ವಾಸದ ಮೇಲೆ ನಾನು ಇಲ್ಲಿನೂ ಕೂಡ ನಾನೇ ಪುರಾಣ ಹೇಳ್ತೀನಿ ಅಂತ ಹೇಳಿಬಿಟ್ಟೆ ನಾನು ಮೀಟಿಂಗ್ದಲ್ಲಿ ಮರುದಿವ್ಸನೇ. ಅದೇನು ಅವ್ರಿಗೆ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ ಗೋವಾಡದವ್ರಿಗೆ. ಇಲ್ಲಿ ಎಂದು ಮೀಟಿಂಗ್ ಮಾಡಿದ್ವಿ, ಅದು ಮರುದಿವ್ಸನೇ ಒಂದು ಮೂವತ್ತು ಮೂವತ್ತೈದು ಜನ ಒಂದು ಮೂರ್ನಾಲ್ಕು ಗಾಡಿ ಒಳಗೆ ಅಲ್ಲಿ ಎಲ್ಲ ಭಕ್ತರು ಹಿರಿಯರು ಅವರೆಲ್ಲರೂ ಕೂಡ ಬಂದ್ರು. ಹಿಂಗೆ ಕಾರ್ಯಕ್ರಮ ಐತ್ರಿ, ಈ ಸರಿ ನೀವೇ ಪ್ರವಚನ ಹೇಳ್ಬೇಕು ಅಂತ ಹೇಳಿ. ನನಗೆ ಬಹಳ ತಿಪ್ಪಲಾಗ ಇಲ್ಲಿನೂ ಬಿಡಾಕ್ ಬರಂಗಿಲ್ಲ, ಅಲ್ಲಿನೂ ಬಿಡಾಕ್ ಬರಂಗಿಲ್ಲ, ಯಾಕಂದ್ರೆ ಅದನ್ನ ಮಾಡ್ಬೇಕು ಹಿಂಗ ಮಾಡ್ಬೇಕು ಅಂತ ಮೊದಲು ಒಂದ್ ಸ್ವಲ್ಪ ನಾವು ಮಾತಾಡಿದ್ವಿ ಹಿರಿಯರು ನಾವೆಲ್ಲರೂ ಕೂಡ. ಅವಾಗ ನನಗೇನ್ ಅನ್ಕೊಂಡೆ, ಏನ್ ಮಾಡೋದಪ್ಪ, ಅವ್ರಿಗೂ ಹೇಳೋದು ಇವ್ರಿಗೆ ಹೆಂಗ್ ಹೇಳೋದು, ಅದ್ರಾಗ ಕ್ವಾಟಿಕಲ್ ಅವ್ರಿಗೆ ಹೆಂಗ್ ಹೇಳೋದು ಅಂತ, ಇನ್ನ ಅವ್ರಿಗೆ ಹೇಳ್ಬೋದು ಗೋವಾಡದವ್ರಿಗೆ ಅಂತ ಒಂದ್ ಸ್ವಲ್ಪ ಮನಸ್ಸಿನೊಳಗೆ ಸ್ವಲ್ಪ ಏನೋ ಇತ್ತು. ಆದ್ರೆ ಅವರ ಉತ್ಸಾಹ, ಅವ್ರು ಅಷ್ಟು ಜನ ಬಂದು ಮೂವತ್ತು ನಲ್ವತ್ತು ಜನ ಬಂದು ನೀವು ಹೇಳಬೇಕು ಅಂತಂದಾಗ ಬಹಳ ಗೊಂದಲದಾಗ ಸಿಕ್ಕೆ ನಾನು. ಆ ಸಂದರ್ಭಕ್ಕೆ ಕೋಟೆಕಲ್ಲಾಗ ಏನ್ರ ಸರಿ ಮಾಡಕ್ ಸಾಧ್ಯತೆ ಐತೇನೋ ಅಂತ ಹೇಳಿ ತಿಳ್ಕೊಂಡು ಇಲ್ಲಿಗೆ ಹಂಗ ಫೋನ್ ಹಚ್ಚಿ ಕೇಳಿದೆ. ಅವ್ರ ಫೋನ ಎತ್ತಲಿಲ್ಲ, ಅವ್ರು ಏನು ಯಾಕೋ ಏನೋ ಗೊತ್ತಾಗ್ಲಿಲ್ಲ ಆ ಸಂದರ್ಭಕ್ಕೆ. ಅಂದ್ರ ಅಂದ್ರ ಆಯ್ತು ಬಿಡಪ್ಪ, ಹಂಗಾರೆ ಗೋವಾಡದ ಏನೋ ಕ್ಯಾನ್ಸಲ್ ಆಗ್ಬೋದೇನೋ, ಅಲ್ಲಿ ಮಾಡೋಣ, ಬೇರೆದವ್ರನ್ನ ಕಳ್ಸೋಣ ಅಂತಕ್ಕಂಥದ್ದು. ಬಟ್ ಅದು ಅವರು ಪ್ರತಿ ಸರನು ಕೂಡ ಈ ಕಾರ್ಯಕ್ರಮ ಹೆಂಗ್ ಮಾಡೋದ್ರಿ, ಇದನ್ನ ಹಿಂಗ್ ಮಾಡೋದಾಯ್ತು, ಹಿಂಗ್ ಹೆಂಗ್ ಮಾಡೋದು ಅಂತ ಅವ್ರ ಫೋನ್ಯಾಗ ಅವ್ರು ಕೇಳೋದು. ನಾನು ಬಹಳ ಗೊಂದಲದಾಗ ಬಿದ್ದೆ. ಅವ್ರು ಬಂದಾಗ ಮ- ಮತ್ತೆ ನಾನು ಯೋಚನೆ ಮಾಡಿ ಏನ್ ಮಾಡಿದೆ, ಒಂದು ಏನಾದ್ರೂ ಕೂಡ ಸ್ವಲ್ಪ ಅಲ್ಟರ್ನೇಟ್ ಮಾಡಕ್ ಸಾಧ್ಯತೆ ಆಗತ್ತೇನೋ ಅಂತ ಹೇಳಿ ತಿಳ್ಕೊಂಡು ಕೋಟೆಕಲ್ಲವ್ರಿಗೇನು ಹೇಳಲಿಲ್ಲ, ಅವ್ರಿಗೆ ಹೇಳಿದೆ ನಾನು ಗೋವಾಡದವ್ರಿಗೆ. ನಾನೇನು ಐಡಿಯಾ ಮಾಡ್ಕೊಂಡೆ ಅಂತಂದ್ರೆ, ಒಂದು ಮೂರು ದಿವಸ ಅವ್ರದ್ದು ಪ್ರತಿ ಅವ್ರದ್ದು ಇಪ್ಪತ್ತ ಐದನೇ ತಾರೀಕೇನೋ ಪ್ರಾರಂಭ, ಅಮಾವಾಸ್ಯೆ ಮೂರು ದಿವಸನೇ ಪ್ರಾರಂಭ. ಸುಮ್ಮನೆ ಅವ್ರನ್ನ ಕೇಳಿದೆ ನಾನು ತಪ್ಪಿಸ್ಕೊಳಕ್, ಗೋವಾಡದಿಂದ ತಪ್ಪಿಸ್ಕೊಳಕ್ ಕೇಳಿದೆ, ಸೋಮವಾರದಿಂದ ನೀವೇನಾದ್ರೂ ಕೂಡ ಪ್ರವಚನ ಮಾಡಿದ್ರೆ ನಡೀತೈತೇನ್ರಿ ಅಂತ ಹೇಳಿ. ಏ ನಾವು ಪ್ರತಿ ವರ್ಷ ಸೋಮವಾರದಿಂದಾನೇ ಮಾಡ್ತೀವ್ರಿ, ನಮ್ಗೇನು ಮೊದಲ ದಿವಸ ಆಗ್ಬೇಕಾಗಿಲ್ಲ ಅಂದ್ರು ಅವ್ರು. ನಾನು ಮತ್ತೆ ತಿಪ್ಪಲಿಗೆ ಬಿದ್ನಲ್ಲಪ್ಪ ಅಂತ ಯೋಚನೆ ಮಾಡಿದೆ, ಇವ್ರಿಗೆ ಹೆಂಗ್ ಹೇಳೋದು ಅಂತ ಹೇಳಿ ನನ್ನಷ್ಟಕ್ಕೆ ನಾನೇ ಗೊಂದಲದಲ್ಲಿ ಬಿದ್ದೆ ನಾನು. ಆಮೇಲೆ ಇಲ್ಲಿ ಕೋಟೆಕಲ್ಲಿಗೆ ಬಂದೆ, ಇವ್ರಿಗೆ ಹತ್ರ ಹೇಳಕ್ ಆಗಂಗಿಲ್ಲ, ಕೋಟೆಕಲ್ಲವ್ರಿಗೆ ಹೇಳಕ್ ಆಗಂಗಿಲ್ಲ, ಯಾಕೆ ಕರ್ತೃಗತಿ ನಿಮ್ ಕಡೆ ಐತಿ, ಏನು ಹೇಳಕ್ ಆಗಂಗಿಲ್ಲ. ನಾನೇ ಯೋಚನೆ ಮಾಡಿ ಆಯ್ತಾಳಪ್ಪ ಹಂಗಾರೆ ಮೂರ್ ದಿವಸ ಅಥವಾ ನಾಲ್ಕು ದಿವಸ ಇಲ್ಲಿ ಪ್ರವಚನ ಮಾಡೋಣ, ಇವರಿಗೆ ಐದೇ ದಿವಸ ಅಥವಾ ಆರು ದಿವಸ ಅಂದ್ರೆ ಮೂವತ್ತನೇ ತಾರೀಕು ಆ ದೇವಸ್ಥಾನದ ಪ್ರಾರಂಭೋತ್ಸವ ನಿಡಸೋಸಿ ಮಹಾಸ್ವಾಮಿಗಳು ಮತ್ತು ಎಲ್ಲ ಮಹಾಸ್ವಾಮಿಗಳು ಕೂಡ ಬರೋರಿದ್ರು. ಒಂದು ಅಲ್ಲೊಂದು ಐದು ದಿವಸನೋ ಹತ್ತು ದಿವಸ ಹೇಳಿ ಬರ್ತೀನಿ ಅಂದ್ರೆ ಹನ್ನೊಂದನೇ ತಾರೀಕು ಪ್ರತಿ ವರ್ಷನೂ ಕೂಡ ನಾವು ಮೂರನೇ ಸೋಮವಾರ ಇದಕ್ಕೆ ಹೋಗ್ತಾ ಇದ್ವಿ ಬಸರಿಗೆ ಜಾತ್ರೆಗೆ. ಅದ್ರ ಮುಗಿಸ್ಕೊಂಡು ಬಂದ್ರೆ ಆಯ್ತು. ಮತ್ತೆ ಬಂದು ಇಲ್ಲಿ ನಾನು ರುದ್ರಮಣಿ ದೇವರಿಗೆ ಮೊದಲಿಗೆ ನಾನು ಅದನ್ನೇ ಹೇಳಿದ್ದೆ, ಅವ್ರಿಗೆ ಮಾತಾಡೋ ಕಾಲಕ್ಕೆ ಹೇಳಿದ್ದೆ, ಇಲ್ರಿ ಬುದ್ಧಿ ನೀವು ಇಲ್ಲಿಗೆ ಬರ್ಬೇಕು, ಇಪ್ಪತ್ತೆಂಟನೇ ತಾರೀಕಿಂದ ನೀವು ಇಲ್ಲಿ ಪ್ರವಚನ ಮಾಡ್ಬೇಕು, ನಾನು ಅಲ್ಲಿ ಗೋವಾಡಕ್ಕೆ ಹೊಕ್ಕಿನಿ, ಮುಂದೆ ಹನ್ನೊಂದು ಹನ್ನೆರಡನೇ ತಾರೀಕೇನೋ ಅದು ಮುಗೀತದ, ನಂದು ಮುಗ ಅದು ಮುಗಿಯಂಗಿಲ್ಲ, ಅದು ಇಪ್ಪತ್ತೆರಡರ ತನಕ ಇದೆ, ನಾನು ಹನ್ನೊಂದು ಹನ್ನೆರಡಕ್ಕೆ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀನಿ, ನೀವು ಅಲ್ಲಿಗೆ ಹೋಗ್ಬೇಕು ಅಂತ ನಾವಿಬ್ರು ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊಂಡಿದ್ವಿ.
ಆದ್ರೆ ಅದೇ ನಡಿಲಿಲ್ಲ, ಅದು ಆ ಅಡ್ಜಸ್ಟ್ಮೆಂಟಿಗೆ ನಮ್ಮ ನಮ್ಮ ಅಡ್ಜಸ್ಟ್ಮೆಂಟ್ ನಡಿಲಿಲ್ಲ. ಕೊಲ್ಲುವೆನೆಂಬ ಭಾಷೆ ದೇವನದಾದ್ರೆ ಗೆಲ್ಲುವೆನೆಂಬ ಭಾಷೆ ಸದ್ಭಕ್ತನದು ಅಂತೇಳಿ ಇಲ್ಲಿಗೆ ಇಲ್ಲಿ ಇಲ್ಲಿಯವರು ನೀವೆಲ್ಲ ಇವರು ಬಿಡ್ಲಿಲ್ಲ, ಅಲ್ಲಿಯವರೆಲ್ಲ ನನ್ನನ್ನು ಬಿಡ್ಲಿಲ್ಲ. ಅವರು ಇಲ್ಲಿಯವರು ನಿಮ್ಗೇನು ಬಿಡ್ಲೇ ಇಲ್ಲ. ನಾನು ನೋಡಿದೆ ಒಂದು ನಾನು ನಾಲ್ಕೈದು ದಿವಸ ಐದಾರು ದಿವಸ ಆದ ಬಳಿಕ ಸುಮ್ಮನೆ ಒಂದು ವಿಡಿಯೋದಲ್ಲಿ ನೋಡಿದೆ, ನಾನು ಕಳಿಸುವಂತ ಅಥವಾ ಯಾವುದೋ ಒಂದು ಸ್ಟೇಟಸ್ ಅಲ್ಲಿ ನೋಡಿದೆ. ಬಹುಶಃ ನನಗೇನು ಅನಿಸ್ತು ಅಂದ್ರೆ ಮತ್ತಷ್ಟು ಧೈರ್ಯ ಯಾಕೆ ಬಂತು ಅಂತಂದ್ರೆ, ನಾನು ಹೇಳೋದಕ್ಕಿಂತ ನಾನು ಹೇಳುವತ್ನ್ಯಾಗ ಏನು ತಾವು ಪ್ರ ಬಂದು ಕೇಳ್ತಿದ್ರಿ ಅದಕ್ಕಿಂತ ಹತ್ತಿಪ್ಪತ್ತು ಜನ ಜಾಸ್ತಿನೇ ಇದ್ರಿ ವಿನಃ ಕಡಿಮೆ ಇರ್ಲಿಲ್ಲ. ಅಂದ್ರೆ ನಾ ರುದ್ರಮಣಿ ದೇವರು ಅಲ್ಲಿ ಹೇಳ್ತಾರ, ನಾ ಅಲ್ಲಿ ಹೇಳಿದ್ರೆ ಆಯ್ತು ಅಂತ ಹೇಳಿ ನಾನು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಬಹುಶಃ ಅಲ್ಲಿನೂ ಕೂಡ ಬಹಳ ಅದ್ಭುತವಾಗಿ ಆ ಎಲ್ಲ ಸದ್ಭಕ್ತರು ಬಹುಶಃ ತನು ಮನ ಧನ ಎಲ್ಲವನ್ನೂ ಕೂಡ ಅರ್ಪಿಸಿರ್ತಕ್ಕಂಥದ್ದು. ಅವರು ಮೂವತ್ತಾರು ಮೂವತ್ತೇಳು ವರ್ಷಗಳ ಕಾಲದಿಂದ ಸತತವಾಗಿ ಅಲ್ಲಿನೂ ಕೂಡ ಹುಚ್ಚೇಶ್ವರ ಮಠದ ಆ ಪ್ರಾಂಗಣದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ, ಬಹುಶಃ ಆ ಗೋಗವಾಡ ಬಹಳ ಸಣ್ಣ ಹಳ್ಳಿ, ಅದು ಬಹಳ ಸಣ್ಣ ಹಳ್ಳಿ. ಆ ಸಣ್ಣ ಹಳ್ಳಿಯಲ್ಲಿ ಮತ್ತೆ ಅಲ್ಲಿರ್ತಕ್ಕಂಥ ಮಂದಿ ಎಲ್ಲ ಆ ತೋಟದಲ್ಲೇನೆ ಇರ್ತಕ್ಕಂಥವ್ರು. ಆ ದೇವಸ್ಥಾನಕ್ಕೂ ಅವ್ರವ್ರ ಮನೆಗಳಿಗೂ ಮೂರು ಕಿಲೋಮೀಟರ್, ಎರಡು ಕಿಲೋಮೀಟರ್, ಐದು ಕಿಲೋಮೀಟರ್ ದೂರ ಇದ್ರೂ ಕೂಡ ಎಂಟು ಗಂಟೆಗೆ ಪುರಾಣ ಪ್ರಾರಂಭ ಅಂತಂದ್ರೆ ಎಂಟು ಗಂಟೆಗೆ ಎಲ್ಲ ತಾಯಂದಿರು ಶರಣರು ಆ ಹುಚ್ಚೇಶ್ವರನ ಪ್ರಾಂಗಣಕ್ಕೆ ಬರ್ತಕ್ಕಂಥ ಬಹಳ ಅಭಿಮಾನದಿಂದ ಬಹಳ ಪ್ರೀತಿಯಿಂದ ಆ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಕೂಡ ತಾಯಂದಿರು ಶರಣರು ಟ್ರ್ಯಾಕ್ಟ್ರಿ ಒಳಗ ಬೈಕ್ನೊಳಗ ಎಲ್ಲರೂ ಬರ್ತಿದ್ರು. ಆ ಕಾರ್ಯಕ್ರಮಕ್ಕೆ ಅಲ್ಲೆಲ್ಲ ಬಂದು ಸೇರ್ತಕ್ಕಂಥದ್ದು ಬಹಳ ದೊಡ್ಡ ಪ್ರಮಾಣ. ದಿವ್ಸಕ್ಕೆ ಏನಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಎರಡು ಸಾವಿರ ಜನಗಳ ತನಕ ಕೂಡ ಆ ಕಾರ್ಯಕ್ರಮದಲ್ಲಿ ಆ ಉತ್ಸಾಹದಿಂದ ಸೇರ್ತಾ ಇದ್ರು. ಅದಕ್ಕೆ ನಾನು ಹೇಳ್ದೆ, ಅಲ್ಲಿ ಗೋಗ್ವಾಡದ ಎಲ್ಲ ಸದ್ಭಕ್ತರೇ ನಮ್ ಸಣ್ಣೂರ್ರಿ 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 ಅಂತಿದ್ರು ಅವ್ರು. ನಾವು ಹೋದ ಸಂದರ್ಭದಲ್ಲಿ ನಮ್ ಸಣ್ಣೂರ್ರಿ ಹೆಂಗಾಗತ್ತ ಏನ್ರಿ ನಿಮಗೆ ಅವ್ರು ಯೋಚನೆ ಮಾಡ್ತಿದ್ರಂತ, ಹೋಗಿ ಹೋಗಿ ನಮ್ಮ ಆಚಾರ್ಯ ಹೇಳಿ ಬಂದ್ಬಿಟ್ಟಿವಿ. ಅವ್ರು ಸಂಸ್ಥಾನಿಕರು ಅನ್ನೋ ಭಾವನೆ ಅವರಲ್ಲಿ ಇತ್ತೇನೆ ಯಾರಿಗ್ ಗೊತ್ತು. ನಾವು ಹೋಗಿ ಅವ್ರಿಗೆ ಹೇಳಿ ಬಂದ್ಬಿಟ್ಟಿವಿ, ಮತ್ತೆ ಅವ್ರಿಗೆ ನಿಭಾಯಿಸೋದು ಹೆಂಗೋ ಏನು ಅಂತ ಹೇಳಿ. ಬಹುಶಃ ಅಲ್ಲಿಗೆ ಹೋದ ಬಳಿಕ ನನ್ನ ನಿಭಾಯಿಸೋದು ಅವ್ರಿಗೆ ವಜ್ಜೆ ಆಗಿಲ್ಲ, ಅವ್ರನ್ನ ನಿಭಾಯಿಸೋದು ನನಗೆ ಬಹಳ ವಜ್ಜೆ ಆಯ್ತು. ಅವ್ರ ಭಕ್ತಿಯನ್ನ, ಅವ್ರ ಪ್ರೀತಿಯನ್ನ, ಅವರ ಅಭಿಮಾನವನ್ನ ಬಹುಶಃ ನನಗೆ ನಿಭಾಯಿಸೋದು ಬಹಳ ಕಷ್ಟ ಆಗಿರ್ತಕ್ಕಂಥ ಸಂದರ್ಭ. ಅಂದ್ರೆ ಕಷ್ಟ ಅಂದ್ರೆ ಅದು ಇಷ್ಟ ಆಗಿರೋದಕ್ಕೆ, ಇಷ್ಟ ಆಗಿರೋದಕ್ಕೆ ಕಷ್ಟ ಅನ್ನೋದು. ಅಂದ್ರೆ ಅವ್ರಿಗಿನ್ನೂ ಆಸೆಗಳು, ಇನ್ನೂ ಏನೇನೋ ಆ ಅವ್ರಿಗೆ ಅಭಿಮಾನದ ರೂಪಕವಾಗಿ ಮನೆಗೆ ಕರ್ಕೊಂಡು ಹೋಗೋದು, ಪಾದಪೂಜೆ ಮಾಡೋದು, ಪೂಜೆಯನ್ನು ಮಾಡಿಸೋದು, ನಾನೇ ಎಷ್ಟೋ ಆ ಕಡಿಮೆಯನ್ನು ಮಾಡಿರ್ತಕ್ಕಂಥದ್ದು ನನಗೆ ಆಗ್ತಾ ಇಲ್ಲ, ನನಗೆ ಆರೋಗ್ಯ ಆಗಿರ್ಬೋದು ಅಥವಾ ನನಗೆ ಆ, ಪುರಾಣ ಹೇಳಬೇಕು, ಅಭ್ಯಾಸ ಮಾಡ್ಬೇಕು ಅಂತೇಳಿ ಎಷ್ಟೋ ಸಂದರ್ಭದಲ್ಲಿ ನಾನೇ ಅವ್ರನ್ನ ಕಡಿಮೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸಣ್ಣ ಊರಾದ್ರೂ ಕೂಡ ನಾನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು. ಮಧ್ಯೆ ಒಂದು ಪೀಠಾರೋಹಣದ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಅಲ್ಲಿ ಅವ್ರಿಗೆ ಹೇಳಿದೆ ನಾನೆಲ್ಲ, ದೊಡ್ಡ ಊರಾಗ ದ್ವಾಡದ್ ಮಾಡೋದು ದ್ವಾಡದಲ್ಲ, ದೊಡ್ಡ ಊರಾಗ ದ್ವಾಡದ್ ಮಾಡೋದು ದ್ವಾಡದಲ್ಲ, ಸಣ್ಣ ಊರೊಳಗ ದೊಡ್ಡದು ಮಾಡೋದು ಬಹಳ ದೊಡ್ಡದು ಅಂತಕ್ಕಂಥ ಮಾತನ್ನ ಹೇಳಿದಾಗ ಅವ್ರು ಬಹಳ ಪ್ರೀತಿಯಿಂದ ಅದನ್ನ ಒಪ್ಕೊಂಡಿರ್ತಕ್ಕಂಥದ್ದು. ಬಹಳ ದೊಡ್ಡ ಪ್ರಮಾಣದಲ್ಲಿ ಅವ್ರು ಈ ವರ್ಷ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಬಹುಶಃ ಆ ನಂಟು ಆ, ನನಗೆ ಇಲ್ಲಿ ಬಂದ ಬಳಿಕ ತಾವೆಲ್ಲ ಅಂದ್ರೆ ರುದ್ರಮಣಿ ದೇವರು ತಮಗೆಷ್ಟು ಮನಮುಟ್ಟುವ ಹಾಗೆ ಪ್ರವಚನ ಮಾಡಿದ್ದಾರೆ ಅಂತಂದ್ರೆ ಬಹುಶಃ ನಮ್ಮನ್ನು ಕೂಡ ಮರೆಸುವಷ್ಟು ಬಹಳ ಅದ್ಭುತವಾಗಿ ಅವರು ಗರಗದ ಮಡಿವಾಳೇಶ್ವರ ಪುರಾಣವನ್ನ ತಮಗೆಲ್ಲರಿಗೂ ಕೂಡ ಉಣಬಡಿಸಿರ್ತಕ್ಕಂಥದ್ದು ಬಹಳ ಸಂತೋಷ ನಮಗೆಲ್ಲರಿಗೂ ಕೂಡ ಆಗಿರ್ತಕ್ಕಂಥದ್ದು. ಅವರ ಅನುಭವ ಅವರ ಅನುಭವವನ್ನ ತಾವೆಲ್ಲರೂ ಕೂಡ ಅರ್ತಿರ್ತಕ್ಕಂಥವ್ರು. ಒಟ್ಟಾರೆ ಆ, ಏನು ಈ ಒಂದು ನೂರ ಹದಿನೈದನೇ ವರ್ಷದ ಪುರಾಣ ಏನಿದೆ ಬಹಳ ಸಾರ್ಥಕತೆ ಆಗಿರ್ತಕ್ಕಂಥದ್ದು. ನನಗೂ ಕೂಡ ಬಹಳ ಸಾರ್ಥಕತೆ. ಯಾಕಂದ್ರೆ ಅಲ್ಲಿ ಇಲ್ಲಿ ಮೂರು ದಿವಸ ಮತ್ತು ಅಲ್ಲಿ ಮೂರು ದಿವಸ ಒಂದ ಟೈಮ್ಕ ಒಂದ ತಿಂಗಳದೊಳಗೆ ಎರಡು ಕಡೆ ಪ್ರವಚನ ನಾನು ಮಾಡಿದೆ ಅಂತ ನನಗೂ ಹೆಗ್ಗಳಿಕೆ. ಇಪ್ಪತ್ತೈದು ವರ್ಷ ಆಯ್ತು ನಾನು ಈ ಮಠದ ಸೇವೆಯಲ್ಲಿ ಬಂದು. ಇಪ್ಪತ್ತೈದು ವರ್ಷದ ಸಂದರ್ಭದಲ್ಲಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದರ್ಭ ನನಗೂ ಒದಗಿ ಬಂದಿರತಕ್ಕಂಥದ್ದು. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಇಲ್ಲಿ ಈ ಹುಚ್ಚೇಶ್ವರ ಮಠದ ಸ್ವಾಮಿಯಾಗಿ ಇರೋದಕ್ಕಿಂತ ಆ ಕರ್ತೃಗತಿಗೆ ಅವನವರನ್ನು ಸೇವಕನಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಬೇಕಂತಿರ್ತಕ್ಕಂಥದ್ದು. ಆ ಸೇವೆಯನ್ನ ನಾವು ನೀವೆಲ್ಲರೂ ಕೂಡ ಮಾಡ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅನ್ನೋದನ್ನ ಹೇಳಿ, ಹೆಗ್ಗಳಿಕೆ ಅನ್ನೋದೇನಿದೆ ಇದು ಶಾಶ್ವತವಾಗಿ ಇರ್ಬೇಕಾಗಿರ್ತಕ್ಕಂಥದ್ದು. ಬಹುಶಃ ಪೂಜ್ಯ ಕಾಶಿನಾಥ್ ಮಹಾಸ್ವಾಮಿಗಳು ಹೇಳಿದ ಹಾಗೆ ಕೋಟೆಕಲ್ ಅವ್ರಿಗೆ, ಗುಳದಗುಡದವ್ರಿಗೆ, ಹುಚ್ಚೇಶ್ವರನ ಭಕ್ತರಿಗೆ, ಯಾವುದೇ ಹುಚ್ಚೇಶ್ವರನ ಭಕ್ತರಿಗೆ, ಬಹುಶಃ ಇಲ್ಲೇ ಅಲ್ಲ ಎಲ್ಲಿ ಹುಚ್ಚೇಶ್ವರ ಶಾಖಾ ಮಠಗಳಿದಾವೆ ಆ ಎಲ್ಲ ಪರಂಪರೆಗಳನ್ನು ಕೂಡ ಆ ಹದಿನಾರು ಹದಿನೇಳು ವರ್ಷಗಳ ಕಾಲ ಯಾವ ಮಠದಲ್ಲಿನೂ ಕೂಡ ನಿಲ್ಲಿಸದೆ ನಡ್ಕೊಂಡು ಬಂದಿರತಕ್ಕಂಥದ್ದು ಭಕ್ತರೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹುಚ್ಚೇಶ್ವರ ಮಠಕ್ಕೆ ಅಂತಕ್ಕಂಥದ್ದು. ಇದಕ್ಕೆ ಎಷ್ಟು ಆಸ್ತಿ ಐತೆ ಅನ್ನೋದು ಬಹಳ ಮುಖ್ಯ ಅಲ್ಲ, ಇಲ್ಲಿಗೆ ಆಸ್ತಿಕ್ಕಿಂತನೂ ಕೂಡ ಬಹಳ ದೊಡ್ಡ ಆಸ್ತಿ ಯಾರು ಅಂತಂದ್ರೆ ಅದು ಭಕ್ತರೇ ಬಹಳ ದೊಡ್ಡ ಆಸ್ತಿ ಅಂತಕ್ಕಂಥದ್ದನ್ನ ಈ ಮಠದ ಸೇವೆಯಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಬಹಳ ಅದ್ಭುತವಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಇನ್ನೇನು ಕೊನೆಯದಾಗಿ ಆ ಮಂಗಳಾರತಿ ಕಾರ್ಯಕ್ರಮ ನಡೀತದೆ. ವರ್ಷ ತಿಂಗಳದಾದ್ಯಂತನೂ ಕೂಡ ಹಲವಾರು ಜನ ಸೇವೆಯನ್ನು ಮಾಡಿದ್ದಾರೆ. ಅಡಿಗೆ ಮಾಡೋದವರಾಗಿರ್ಬೋದು, ಅಥವಾ ಕಸ ಹೊಡೆಯವರಾಗಿರ್ಬೋದು, ಮೈಕ್ ಹಚ್ಚೋರಾಗಿರ್ಬೋದು, ಮತ್ತು ಇನ್ನೂ ಹತ್ತು ಹಲವಾರು ಕೆಲಸಗಳನ್ನ, ಮತ್ತೆ ಹಿರಿಯರಾಗಿರ್ತಕ್ಕಂಥ ಸುಮ್ನೆ ಅಲ್ಲ ಇವೆಲ್ಲ ಕಾರ್ಯಕ್ರಮಗಳಾಗ್ಬೇಕು ಅಂದ್ರೆ ಹಿರಿಯರು ಕೂಡ್ಕೊಂಡು ಪ್ರತಿದಿನಾನು ಕೂಡ ತಾವೇ ತಾವೇ ಚರ್ಚೆ ಮಾಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಹೇಗೆ ಆಗ್ಬೇಕು ಈ ವರ್ಷದ ಕಾರ್ಯಕ್ರಮ ಅಂತಕ್ಕಂಥ ವಿಚಾರದಲ್ಲಿ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಅವರೆಲ್ಲ ಸೇರ್ಕೊಳ್ಳೋದು. ಒಂದು ಕ್ವಾಟಿಕಲ್ ಒಳಗೆ ಕೊರತೆ ಏನು ಅಂತಂದ್ರೆ ಯುವಕರ ಪಡೆ ಮಠದ ಕಡೆ ಬರ್ದ ಬರದೇ ಇರ್ತಕ್ಕಂಥದ್ದು ಒಂದು ಅದು ಕೊರತೆಯ ಸಂದರ್ಭ. ಅದು ಇಲ್ಲ ಅಂತೇನಲ್ಲ, ಆದ್ರೆ ಬರ್ತಕ್ಕಂಥ ಸಂದರ್ಭ ಆಗ್ತಾ ಇಲ್ಲ. ಬಹಳ ಅದೊಂದು ಬಹಳ ನೋವಿನ ಸಂಗತಿ ನಮಗೆ, ಯಾಕೋ ಏನೋ ಗೊತ್ತಿಲ್ಲ. ಇನ್ನು ಹಿರಿಯರೇ ಅವರ ಕೆಲಸಗಳನ್ನು ಮಾಡೋದು, ಯುವಕರು ಬಂದು ನಾವು ಅದನ್ನ ಮಾಡ್ತೀವ್ರಿ ಇದನ್ನ ಮಾಡ್ತೀವ್ರಿ ಅನ್ನೋದಿಲ್ಲ. ಉಳಿದ ಟೈಮ್ನಲ್ಲಿ ಎಲ್ಲ ಇರ್ತದೆ, ಮಾತಾಡೋದಕ್ಕಾತು, ಎಲ್ಲರೂ ನಿಂತಾಗ ಆತು, ಅಥವಾ ಯಾರು ಇಲ್ಲಾರ್ದಾಗ ಬಂದು ಅವ್ನು ಇವನು ಕೆಡ್ಸೋದಾತು, ಇದಕ್ಕೆಲ್ಲ ಇರ್ತಾರೆ. ಆದ್ರೆ ಇಂಥ ಕಾರ್ಯಕ್ರಮದಲ್ಲಿ ನಮ್ಮಷ್ಟಕ್ಕೆ ನಾವು ಬಂದು ತೊಡಗ್ತಕ್ಕಂಥದ್ದು ನಾನು ಪ್ರತಿ ಸರಿನೂ ಕೂಡ ಹೇಳ್ತಿರ್ತೀನಿ, ಪ್ರತಿ ಸಂದರ್ಭದಲ್ಲೂ ಕೂಡ ಹೇಳ್ತಿರ್ತೀನಿ. ಆದ್ರೂ ಕೂಡ ಆ ಭಾವನೆ ಇನ್ನೂ ನಮ್ಮ ಬಹುಶಃ ಈ ಪಥಸಂಚಲನ ಕಾರ್ಯಕ್ರಮದಲ್ಲಿ ಐದು ದಿವಸದ ಪಥಸಂಚಲನ ಕಾರ್ಯಕ್ರಮದಲ್ಲಿ ಕೂಡ ತಾಯಂದಿರದ ಸಿಕ್ಕಾಪಟ್ಟೆ ಬೆಳೀತಿತ್ತು ಕರೆ, ಆದ್ರೆ ನಮ್ಮ ಶರಣರದ ಎಟ್ಟಿರ್ತಿತ್ತು ಆಟ ಇರ್ತಿತ್ತು, ಅದು ಅದೇನು ಬೆಳೀತಿರ್ಲಿಲ್ಲ. ಏನ್ ಮಾಡ್ತಿದ್ರೇನೋ ಗೊತ್ತಿಲ್ಲ, ಎಷ್ಟೊತ್ತನ ಏನ್ ಮಾಡ್ತಿದ್ರು ಅಥವಾ ಏನು ಇಲ್ಲಿ ಆದ್ರೂ ಕೂಡ ಅದು ಬೇರೆ ಬೇರೆ ಕಾರಣಗಳ ಕಾರಣಾಂತರಿಕವಾಗಿ ಆಗಿರ್ಬೋದು. ಬಹುಶಃ ಆ ಅಭಿಮಾನ ಅದು ಬರ್ಬೇಕಾಗಿತ್ತು ಅಂದ್ರೆ ಮನೆಯಲ್ಲಿ ತಾವೆಲ್ಲರೂ ಕೂಡ ಪೂಜ್ಯ ಕುಂದರ್ಗಿ ಆಚಾರ್ಯ ಹೇಳಿದ ಹಾಗೆ ತಾವು ಆ ಮನೆಯಲ್ಲಿ ಸರಿಯಾಗಿರ್ತಕ್ಕಂಥ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನ ತಾವೆಲ್ಲರೂ ಕೂಡ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಒಟ್ಟಾರೆ ಎಲ್ಲರೂ ಸೇವೆ ಮಾಡಿರ್ತಕ್ಕಂಥದ್ದು ಈ ವರ್ಷದ ಕಾರ್ಯಕ್ರಮದಲ್ಲಿ ಯಾರು ಭಕ್ತಿಯಿಂದ, ಯಾರು ಶ್ರದ್ಧೆಯಿಂದ, ಯಾರ ನಂಬಿಕೆಯಿಂದ, ಹುಚ್ಚೇಶ್ವರ ಮೇಲೆ ನಂಬಿಕೆಯಿಂದ ಎಲ್ಲರೂ ಕೂಡ ಸೇವೆ ಮಾಡಿದ್ದೀರಿ. ಆ ಸೇವೆ ಮಾಡಿರ್ತಕ್ಕಂಥವ್ರಿಗೆ ಯಾರು ಅವ್ರ ಹೆಸರು ಇವ್ರ ಹೆಸರು ಅಂತ ಹೇಳೋದಕ್ಕಿಂತ ಎಲ್ಲರ ಸೇವೆ ಅದು ಸಾರ್ಥಕತೆ ಆಗಿರ್ತಕ್ಕಂಥದ್ದು. ಪ್ರತಿದಿನನೂ ಕೂಡ ಪ್ರತಿದಿನನೂ ಕೂಡ ಪುರಾಣದಲ್ಲಿ ಪ್ರಸಾದ ಸೇವೆ ಮಾಡಿಸಿರ್ತಕ್ಕಂಥ ಆ ಎಲ್ಲ ಸದ್ಭಕ್ತರಿಗಾಗಿರ್ಬೋದು, ಮತ್ತು ಆ ಎಲ್ಲ ಒಗ್ಗೂಡಿಕೆಯನ್ನು ಕೂಡಿಸ್ಕೊಂಡು ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ, ಬಹುಶಃ ನಾವೆಲ್ಲ ಹಿರಿಯರು ಕಮಿಟಿಯವರು ಯೋಚನೆ ಮಾಡೋ ಕಾಲಕ್ಕೆ ಏನ್ ಮಾಡೋದಪ್ಪ, ಕೊನೆ ದಿವಸದ ಕಾರ್ಯಕ್ರಮ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತದೆ, ಅದಕ್ಕೆಲ್ಲ ವ್ಯವಸ್ಥೆಗಳನ್ನು ಮಾಡೋದು ಹೇಗೆ ಏನು, ಯಾಕಂದ್ರೆ ಮಳೆ ಕೆಲವೊಂದಿಷ್ಟು ಅಥವಾ ಬೇರೆ ಬೇರೆ ಕಾರಣದಿಂದ ಈ ವರ್ಷ ಒಂದ್ ಸ್ವಲ್ಪ ಕಡಿಮೆ ಆಗಿರ್ತಕ್ಕಂಥ ಸಂದರ್ಭ ಹೆಂಗ್ ಮಾಡೋದು ಅಂತ ಯೋಚನೆ ಮಾಡಿದ್ರು. ಬಹುಶಃ ಇದೇ ವರ್ಷ ಅಲ್ಲ, ಬಹುಶಃ ನಮಗೆ ಹೆಂಗ ತಿಳುವಳಿಕೆ ಬಂದಿದೆ ಅಥವಾ ಅವ್ರಿಗೆ ಯಾವಾಗ ತಿಳುವಳಿಕೆ ಬಂದಿದೆ ಅಲ್ಲಿ ಅಲ್ಲಿಂದನೂ ಕೂಡ ಇದೇ ವರ್ಷ ಅಂತಲ್ಲ, ನನಗನ್ಸಿದ ಮಟ್ಟಿಗೆ ಒಂದು ಎಂಟತ್ತು ವರ್ಷಗಳಿಂದ ಆಯ್ತೇನೋ ಗೊತ್ತಿಲ್ಲ, ಪ್ರತಿ ದಿವ್ ವರ್ಷನೂ ಕೂಡ ಕೊನೆಯ ದಿವಸದ ಪ್ರಸಾದ ಸೇವೆಯನ್ನ ನಾನ್ ಮಾಡ್ತೀನಿ ಅಂತೇಳಿ ಬಹಳ ಅಭಿಮಾನದಿಂದ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರೆ ಅದು ನಮ್ಮ ಹನುಮಂತ ಮಾವಿನ ಮರದವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಅವ್ರು ಎಷ್ಟು ಪ್ರೀತಿಯಿಂದ, ಎಷ್ಟು ಭಕ್ತಿಯಿಂದ, ಎಷ್ಟು ಶ್ರದ್ಧೆಯಿಂದ ಕರೆಸಿ ಹೇಳೋದು ಮಾಡೋದು ಇಲ್ಲ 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 ನಮ್ ನಾವು ಹೇಳ್ಬೇಕು ಅಂತ ಹಿಂದಿನ ದಿವಸ ನಾವೆಲ್ಲ ಹಿರಿಯರು ನಾವೆಲ್ಲ ಮಾತಾಡ್ಕೊಂಡಿದ್ವಿ, ನಮ್ಮ ಅಬಕಾರಿಯವರು ಮತ್ತೆ ಆ ನಾವೆಲ್ಲ ಮಾತಾಡ್ಕೊಟ್ಟಿವ್ರು, ನಾವೆಲ್ಲ ಮಾತಾಡ್ಕೊಂಡಿದ್ವಿ ಅವ್ರನ್ನ ಕರೆಸಿ ಮಾತಾಡ್ಬೇಕು ಅಂತ ಹೇಳಿ. ಅವತ್ತ ಹಿಂದಿನ ದಿವ್ಸ ರಾತ್ರಿ ನಾವ್ ಯಾವತ್ ಮಾತಾಡಿದ್ವಿ ಆದ್ರೆ ಹಿಂದಿನ ದಿವ್ಸ ರಾತ್ರಿನ ಮೈಲಾರವ್ರಿಗೆ ಏ ಕೊನೆ ದಿವ್ಸದ ಕಾರ್ಯಕ್ರಮದ ಪ್ರಸಾದದ ಏನ್ ಮಾಡ್ಸೋದು ಅಜ್ಜಾರನ್ ಕೇಳಿ ಅದ್ರ ಹೇಳ್ಬಿಡು, ಎಲ್ಲಾರು ಹೇಳು, ಅದನ್ನೆಲ್ಲ ಸಾಮಾನು ತಗೊಂಡ್ ಬಂದ್ಬಿಡು ಅಂತ ಹೇಳಿರ್ತಕ್ಕಂಥ ಧೈರ್ಯ ಯಾರ್ದು ಅಂದ್ರೆ ಅದು ಹನುಮಂತ ಮಾವಿನ ಮರದವರು ಅಂತಕ್ಕಂಥ. ಅಂದ್ರೆ ಎಲ್ಲಿ ಪ್ರಸಾದ ಮಾಡಿಸ್ತಕ್ಕಂಥ ಭಾವನೆ ಇದೆ ಅದು ಶಾಶ್ವತವಾಗಿರ್ತಕ್ಕಂಥದ್ದು. ನಾವು ಸರ್ವಜ್ಞ ಅಂತ ಹೇಳ್ತಿರ್ಲಿಲ್ಲ, ಕೊಟ್ ಏನು ಕಟ್ಟಿಟ್ಟ ಬುತ್ತಿ ಅನ್ನೋದೇನಿದೆ ಅಲ್ಲ, ಅದು ಬುತ್ತಿ ಯಾವ್ದು ಅಂದ್ರೆ ಅದು ಧರ್ಮದ ಬುತ್ತಿ ಅಂತಕ್ಕಂಥದ್ದು. ಅದನ್ನ ಗಳಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ ಅದು ಹನುಮಂತ ಮಾವಿನ ಮರದವರು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ಇಂಥ ಎಲ್ಲ ಸೇವೆಗಳನ್ನ, ಬಹಳ ಸೇವೆಗಳನ್ನ ಸದಾಕಾಲ ಅವ್ರು ಮಾಡ್ಕೋತಾ ಬರ್ತಾ ಇದ್ದಾರೆ. ನಮ್ಮೆಲ್ಲರ ಆಸೆ, ನಮ್ಮ ಊರಣ್ಣವ್ರು ಒಬ್ರು ಬಹಳ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಕ್ವಾಟಿಕಲ್ ಅವರು ಒಂದು ರಾಜಕೀಯದ ವಿಷಯಗಳಲ್ಲಿ ಬಹಳ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಅವರು ಎರಡ್ ಮೂರ್ ಸಾರಿ ಪ್ರಯತ್ನ ಮಾಡಿದ್ದಾರೆ. ಆ ಉದ್ದೇಶ ಈ ಸಲ ಆದ್ರೂ ಕೂಡ ಕಣ್ಣು ತೆಗೆದ್ರೆ ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಪ್ರಾರ್ಥನೆ ನಿಮ್ಮೆಲ್ಲರ ಕೂಡ ನಾನು ಕೂಡ ಹುಚ್ಚೇಶ್ನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಇಂಥ ಎಲ್ಲ ಸೇವೆಗಳನ್ನು ಮಾಡ್ಲಿಕ್ಕೆ ಅವ್ರಿಗೆ ಇನ್ನಷ್ಟು ಶಕ್ತಿ, ಸಾಮರ್ಥ್ಯ, ಧೈರ್ಯ, ಆ ಎಲ್ಲ ಸಂತೃಪ್ತಿಯನ್ನು ಕೂಡ ಅವರಿಗೆ ಕರುಣಿಸಲಿ, ಅವರ ಕುಟುಂಬಕ್ಕೆ ಕರುಣಿಸ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಹಾರೈಸೋಣ ಭಗವಂತನಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ಒಟ್ಟಾರೆ ತಾವೆಲ್ಲ ಒಟ್ಟಾರೆ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ನಮ್ಮ ಗೋಗವಾಡದ ಸದ್ಭಕ್ತರು, ನಾನು ಮೊನ್ನೆ ಪುರಾಣದ ಮುಕ್ತಾಯ ಸಮಾರಂಭದಲ್ಲಿ ಹೇಳಿದೆ ನಾನು, ಇಲ್ಲ ಈ ಸ್ನೇಹ ತಾರೆ ಬಹಳ ವರ್ಷಗಳಿಂದ ನಮ್ಮ ಗೋಗವಾಡದ ಸದ್ಭಕ್ತರು ಬರ್ತಾ ಇದ್ದಾರೆ. ಬೀಳೂರಿನವರು ಪ್ರಾರಂಭದಲ್ಲಿ ಅಲ್ಲಿಂದ ಪಾದಯಾತ್ರೆನ ಬರ್ತಕ್ಕಂಥ ಟೈಮ್ನಲ್ಲಿ, ಮತ್ತು ಬಸರಿಗೆಯವರು ಕೂಡ ವರ್ಷ ಮುಕ್ತಾಯ ಸಮಾರಂಭಕ್ಕೆ ಸ್ವಲ್ಪ ಜನ ಬರ್ತಾ ಇದ್ರು. ಆದ್ರೆ ಈ ಸರಿ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗತ್ತೆ, ಕನಿಷ್ಠ ಅಂದ್ರೆ ಕೂಡ ಇಪ್ಪತ್ತು ಗಾಡಿಗಳು ಬಂದಿದಾವ. ಅಲ್ಲಿಂದ ಇಪ್ಪತ್ತು ಟ್ರ್ಯಾಕ್ಸ್ ಗಾಡಿಗಳು ಬಂದಿದಾವ, ಕಾರ್ ಗಾಡಿಗಳು ಮತ್ತು ಟ್ರ್ಯಾಕ್ಸ್ ಅವೆಲ್ಲ. ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಅಭಿಮಾನ ಎಷ್ಟು ಅಂತಂದ್ರೆ, ನಾವು ಕೇವಲ ಗೋವಾಡದಲ್ಲಿ ಮಾತ್ರ ಹುಚ್ಚೇಶ ಅಲ್ಲ, ಇಲ್ಲಿನೂ ಕೂಡ ಹುಚ್ಚೇಶ್ವರ ನೋಡ್ಬೇಕು ಅಂತಕ್ಕಂಥ ಹಂಬಲದಿಂದ ಬಂದಿರ್ತಕ್ಕಂಥವ್ರು ಅವರೆಲ್ಲ. ಮತ್ತು ಅದಕ್ಕಿಂತ ಮೊದಲು ಮೊನ್ನೆ ಸೋಮವಾರದಿಂದ ಅಲ್ಲಿಂದ ಹದಿಮೂರು ಜನ ಪಾದಯಾತ್ರೆದ ಮುಖಾಂತರ ಇಲ್ಲಿ ಬಂದು ಅವರ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಅವರಿಗೆಲ್ಲರಿಗೂ ಕೂಡ ಹುಚ್ಚೇಶ ಭಗವಂತ ಒಳ್ಳೇದನ್ನು ಮಾಡ್ಲಿ. ಈ ಬಾಂಧವ್ಯ ಏನಿದೆ ಗೋವಾಡ, ಬಸರಗಿ, ಸಿಂಧೂರು, ಈ ಬಾಂಧವ್ಯ ಕರ್ತೃಗತಿಗೆಯ ಬಾಂಧವ್ಯ ಏನಿದೆ ಇದು ಸದಾಕಾಲ ಇರಬೇಕಾಗಿರ್ತಕ್ಕಂಥದ್ದು. ಅಲ್ಲೆಲ್ಲ ಬಹಳ ದೊಡ್ಡ ದೊಡ್ಡ ಹಿರಿಯರು, ಸಾಮಾನ್ಯರಾಗಿರ್ತಕ್ಕಂಥವ್ರು ಏನಲ್ಲ, ಬಹಳ ದೊಡ್ಡ ದೊಡ್ಡ ಹಿರಿಯರು ಆ ಭಾಗ ಅವರೆಲ್ಲ ಸೇವೆ ಮಾಡೋದು ಹೆಂಗಂತಂದ್ರೆ ಸಣ್ಣ ಹುಡುಗರ್ಕಿಂತ ಹತ್ತತ್ತು ಸೇವೆ ಮಾಡ್ತಕ್ಕಂಥ. ಯಾರು ನಾವು ಕುರ್ಚಿ ಮೇಲೆ ಕುಂದ್ರಬೇಕು, ನಾವು ವೇದಿಕೆ ಮೇಲೆ ಬರ್ಬೇಕು, ನಾವು ಅಲ್ಲಿ ಬಂದ್ರೆ ನಾವು ಕಾಣಿಸ್ತೀವಿ, ಇಲ್ವೇ ಇಲ್ಲ, ಇಲ್ವೇ ಇಲ್ಲ. ಅಯ್ಯ ನೀವು ನೀವು ನೀವ ಮಾಡ್ರಿ ಅಜ್ಜಾರ, ನೀವ ಹೇಳ್ರಿ ಅಜ್ಜಾರ, ನೀವು ಬರ್ರಿ ಅಂತಂದ್ರೆ ಹೇ ನಾವು ವೇದಿಕೆ ಮೇಲೆ ಬರಂಗಿಲ್ಲ, ನಿಮ್ಮ ಆಶೀರ್ವಾದ ಅಷ್ಟಿದ್ರೆ ಸಾಕು, ನಮ್ಮ ಹಣಿ ನಿಮ್ಮ ಪಾದ ಅಷ್ಟ ಸಾಕ್ರಿ ಅಂತಕ್ಕಂಥ ಹೇಳ್ತಕ್ಕಂಥ ಬಹಳ ದೊಡ್ಡ ಮನಸ್ಸು ಗೋವಾಡದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಇರ್ತಕ್ಕಂಥದ್ದು. ಹಾ, ಎಲ್ಲ ಹಿರಿಯರು ಅಲ್ಲಿ ತಾಯಂದ್ರು, ಬಹಳ ಜನ ತಾಯಂದ್ರು ಕೂಡ ಬಂದಿದ್ದಾರೆ. ತಾಯಂದ್ರು ಎಲ್ಲ ಕೂಡ ಕೋಟೆಕಲ್ಲಿಗೆ ಹೋಗೋದಂದ್ರೆ ಬಹಳ ಹುರುಪಿನಿಂದ ಅಲ್ಲಿನೂ ಕೂಡ ಮೂರ್ನಾಲ್ಕು ಗಾಡಿಯೊಳಗೆ ತಾಯಂದ್ರೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಹುಚ್ಚೇಶನ ಆಶೀರ್ವಾದ ಸದಾಕಾಲ ಇರ್ಲಿ ಅಂತಕ್ಕಂಥ ಹಾರೈಕೆ ತಮಗೆಲ್ಲರಿಗೂ ಕೂಡ. ಇವತ್ತು ನಾನು ನಿನ್ನೆ ಹೇಳ್ದೆ, ಬೆಳಗ್ಗೆ ಹೇಳ್ದೆ, ಮೊನ್ನೆ, ನಿನ್ನೆ, ಇವತ್ತು ತಿಂಗಳಾನ್ಗಟ್ಲೆ ಕೇಳಿದವರಿಗೆ, ಬರದೇ ಇದ್ದವರಿಗೆ, ಅವ್ರಿಗೆಲ್ಲರಿಗೂ ಆ ಹುಚ್ಚೇಶ ಸಕಲ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ ಅಂತ ಹಾರೈಸಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಆ ತಮಗೆಲ್ಲರಿಗೂ ಕೂಡ ಹುಚ್ಚೇಶ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.